ಯಪ್ಪ, ಆ ಹುಡುಗರು ತ ಬಡ್ಕಂಡು ಬಡ್ಕಂಡು ಅರ್ಧ ಸಾಕಾಗಿ ಹೋಗುತ್ತೆ ನನಗೆ. ಹ್ಞೂ ಸುಮ್ಕಿರಿ ಅಂದರೂ ಸುಮ್ಕಿರಲ್ಲ, ಏನಿಲ್ಲ. ಯಪ್ಪ, ಎಷ್ಟೊಂದು ಹುಡುಗರು ಇರ್ತವೆ, ನೋಡ್ಕೊಂಬಕ್ಕಾಗಲ್ಲ, ಹೋಗೋದು ತಲೆ ಕೆಟ್ಟೋದಂಗಾಗುತ್ತೆ. ಹೋಗು ಮನೆ ಒಂದೊಂದು ಎರಡು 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 ಹುಡುಗರನ್ನೇ ಸುಧಾರ್ಸಕ್ಕೆ ಗೋಳಾಡ್ತಾರೆ ಅಂತಂದ್ರೆ ನಾವೊಂದು ಇಪ್ಪತ್ತೈದು ಮೂವತ್ತು ಹುಡುಗರನ್ನ ಸುಧಾರಿಸ್ಬೇಕಂದ್ರೆ ಯಾರ ಕೈಲಾಗುತ್ತೆ? ಹ್ಞೂ ಸಾಕದಂಗೆ ಆಗುತ್ತೆ ಅತ್ಲಾಗೆ. ಬಿಡ್ಕೊಂತಿರ್ತವೆ, ವರ್ಷ ವರ್ಷಿರ್ತೆ ಒರೆಸ್ತಿರ್ತವೆ. ಅಯ್ಯೋ, ನನಗೆ ಸಾಕದಂಗೆ ಆಗುತ್ತೆ. ಯಾಕ್ಲೆಪ್ಪ ಏನೋ ಮಾತಾಡ್ತಾ ಇದೆಯಾ? ಹಾಂ, ಸಾಕಾಗುತ್ತೆ. ಏ ಹುಡುಗರು ಬಡ್ಕೊಂತಿರ್ತವೆ, ಹಂಗೇನೆ ಅಳ್ತಿರ್ತವೆ, ಕಿರೋ ಬರೋ ಅಂತ ತಿಡ್ಕೆ ಮಾಡ್ತಿರ್ತವೆ. ಏನು ಮಾಡೋಣಪ್ಪ, ಸಿಟ್ಟಿಗೆ ಎಂಬ ಅಷ್ಟು ಸಿಟ್ಟು ಬರುತ್ತೆ. ಹ್ಞೂ ಏನು ಮಾಡ್ತೀಯಾ, ಹುಡುಗರ್ನ ಅದ್ಯಕ್ಕಾಗಲ್ಲ ಬಿಡೋಕ್ಕಾಗಲ್ಲ. ಹ್ಞೂ ಅರಸ್ತಿರ್ತವೆ, ಯಾವಾಗ್ಲೂ ಗಲಾಟೆ ಮಾಡ್ತಿರ್ತವೆ. ಹೋಗಿ ಸಾಕಾಗುತ್ತೆ. ಬೆಳಗ್ಗೆಯಿಂದನ ಹತ್ತು ಗಂಟೆಯಿಂದ ನಾಲ್ಕು ಗಂಟೆ ತನಕ ಹುಡುಗರು ತಗೆ ಸಾಕಾದಂಗೆ ಆಗುತ್ತಮ್ಮ ತಾಯಿ. ಏ ಹೋಗು ಹಂಗೆ ಮತ್ತೆ ಆ ಹುಡುಗರು ಅಳ್ತಿರ್ತಾವಮ್ಮ. ಹ್ಞೂ ನಿಮ್ದು ಅದೇ ಕೆಲಸ ತಾನೇ, ಅದೇ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ನಿಧಾನವಾಗಿ ಸುಧಾರಿಸ್ಬೇಕು. ಹ್ಞೂ ಹುಡುಗರ್ನ ಅದೇದು ಬಡಿಯೋದು ಮಾಡಬೇಡ, ಮೊದಲೇ ಜನಗಳಿಗೆ ನಿನ್ನ ಮೇಲೆ ಕಣ್ಣೈತಿ, ಅದಕ್ಕೆ ಯಾಕೆ ಬೇಕು? ಹ್ಞೂ ಮೊಟ್ಟೆ ತಗೊಂಬಂದಿಲ್ಲ, ಮೊಟ್ಟೆ ತಗೋತ್ನಿ ಅಂದೆ, ಹಂಗೆ ಇದ್ದಾವೆ ಅಂತಂದೆ, ತರಲಿಲ್ವೇ ಮೊಟ್ಟೆನ? ನಾನು ಬಸ್ಸಾರು ಮಾಡಿದ್ನ ಬೇಸನ ತಲೆ ಕೆಳಗಾಡ್ ತಿಮ್ಮನ ಅಂತ ಇದ್ದೆ, ಮೊಟ್ಟೆ ತರಲಿಲ್ಲ. ಇಲ್ಲಮ್ಮ, ಮರ್ತದೇ ಬಂದೆ, ತೆಗ್ದಿಕ್ಕಿದ್ದೀನಿ. ಎಷ್ಟೊಂದು ಮೊಟ್ಟೆ ಇದೆ, ಒಂದು ಅರವತ್ತು ಮೊಟ್ಟೆ ಇದ್ದಾವೆ. ಎರಡೆರಡು ತಂದು ತಿನ್ಬೋದು. ಎರಡು ಸತಿಗೂ ಹಂಗೆ ಇದ್ದಾವೆ. ಹ್ಞೂ ಅರವತ್ತಿಲ್ಲ, ಒಂದು ಮೂವತ್ತಿರ್ಬೇಕೇನಪ್ಪ. ಹ್ಞೂ ಮೂವತ್ತಿದ್ದಾವೆ ಎರಡು ತಡಿವು. ಒಂದು ಮೂವತ್ತು ಜನ ಹುಡುಗರು ಇದ್ದಾವೆ, ಅದ್ರಾಗ ಬರ್ದಿಲ್ದಾರು ಅವರು ಇವರು ಇರ್ತಾರಲ್ಲ. ಹ್ಞೂ ನಮಗೆಲ್ಲ ಉಳಿತಾವೆ ಒಟ್ಟಿನಲ್ಲಿ. ಇವಾಗ ನಾನು ಅರ್ಧ ಅರ್ಧ ಮಕ್ಳು ತಿಂಬಲ್ಲ, ಸುಮ್ಮನೆ ವೇಸ್ಟ್ ಮಾಡ್ತೀವಿ ಅಂತ ಅರ್ಧ ಅರ್ಧ ಕೊಡ್ತೀನಿ. ನೋಡ್ಕೊಂಡ್ರು ನಾನು ಮೊಟ್ಟೆ ಕೊಡಬೇಕು, ನಾನು ಅರ್ಧ ಅರ್ಧ ಕೊಡ್ತೀನಿ, ತಿಂಬಲ್ಲ ಒಂದೊಂದು ಹಂಗೆ ಬಿಡ್ತಾವೆ. ಈ ದೊಡ್ಡವ್ರಿಗೇನೆ ಒಂದು ಮೊಟ್ಟೆ ಸೀದಾ ತಿಂಬಕ್ಕಲ್ಲ, ಹುಡುಗರಿಗೆ ಏನು ಒಂದೊಂದು ಮೊಟ್ಟೆ ಕೊಡ್ತೀವಿ. ಹ್ಞೂ ಸುಮ್ಮನೆ ಉಳಿಸ್ಕೊಂಬಂದು ನೋಡಬೇಕು. ನಡಿ ಹೋಗಿ ತಾಂಬರೋಣ. ಹ್ಞೂ ಸುಮ್ಮನೆ ಇಟ್ಕೊಂಬರೋಣ ನಡಿ, ಕರೆ ಕವರ ಕ್ಯಾತ್ರಕನ ಹಾಕ್ಕೊಂಡು ಸುಮ್ಮನೆ ಅಂಗಡಿ ಮಂತಕ್ಕೆ ಹೋಗಿದ್ವಿ ತಂದ್ವಿ ಅಮ್ಮಂಗೆ ಹಾಂ ತರೋಣ ನೋಡಿ. ಹ್ಞೂ ಯಾರೇನು ನೋಡಲ್ಲ, ಇಟ್ಟತ್ನಾಗೇನು ಯಾರೂ ಇರಲ್ಲ, ಎಲ್ಲ ಐದು ಗಂಟೆ ಐದುವರೆ ಹಂಗೆ ಬರೋದು. ಹ್ಞೂ ಎದ್ದೊತ್ನಾಗು ಹಂಗೇನೆ ಯಾರು ಇರಲ್ಲ. ಮಧ್ಯಾಹ್ನ ಹೊತ್ತು ನಾನು ಬರೋಣ ಅಂತೀನಿ, ಮರ್ತೇ ಬಿಡ್ತೀನಿ ಮತ್ತೆ. ಮನೆಗಳ್ದೆಲ್ಲ ನೆಲ ಒರೆಸೋದು, ದೊಡ್ಡ ಮನೆ ಹತ್ಕೂ ಒಟ್ಟು ಕಸ ಹೊಡಿಯೋದು, ನೆಲ ಸರ ನೆಲ ತೊಳೆಯೋದು ಎಲ್ಲ ಹಂಗೆ ಎಷ್ಟೊಂದು ಬದುಕಿರುತ್ತೆ ಗೊತ್ತೇ. ಅದಕ್ಕೆ ಮತ್ತು ನಾನು ಕೊಡಲ್ಲ. ಹ್ಞೂ ಹುಡುಗರು ತಿಂಬಲ್ಲ ಅಂತ ಕೊಡಲ್ಲ, ಇಲ್ಲ ಹಂಗೆ ತೆಗ್ದಿಕ್ಕಿದ್ದೀನಿ. ಹ್ಞೂ ಹ್ಞೂ ಬಾ ಇವಾಗ ಹೋಗಿ ತಗೊಂಬರೋಣ.
ಎಲ್ಲಿಗೆ ಹೋಗೋದು? ಎಲ್ಲಿಗೆ?
ಏ ಎಲ್ಲಿಗಿಲ್ಲ ಅಮ್ಮ, ಈಗ ಬಸ್ಸಾರು ಐತಂತೆ, ಅದಕ್ಕೆ ಮೊಟ್ಟೆ ಬೇಸನ ಅಂತಿದ್ದು ಅಂತ, ಮೊಟ್ಟೆ ಅಲ್ಲೇ ಇದಾವೆ ಅಂಗನವಾಡಿಗೆ, ಅದಕ್ಕೆ ತಗೊಂಬರೋಣ ಅಂತ.
ನೀನು ಬೇಡ ಸುಮ್ಮನಿರು. ಇವಾಗ ಜನಗಳಿಗೆಲ್ಲ ನಾನು ನಮ್ಮ ಮೇಲೆ ಐತೆ ಕಣ್ಣು, ಕೆಲಸದಿನ ತಗ್ಸೋಕ್ಕೆ ಕಾಯ್ತಾ ಇದ್ದಾರೆ. ಏನು ಮೊಟ್ಟೆ ಬೇಕಂದ್ರೆ ಒಂದು ನಾನು ಒಂದು ಹತ್ತು ಮೊಟ್ಟೆ ತಗೊಂಬ ಹೋಗಿ. ಏನು ಒಂದು ಹತ್ತು ಮೊಟ್ಟೆ ತಗೊಂಬರೋಕ್ಕಾಗಲ್ವಿ? ಯಾಕೆ ಸುಮ್ಮನೆ ಅಷ್ಟೊಂದು ಯಾಕೆ ರಿಸ್ಕ್ ತಗೊಂತೀಯಾ ನೀನು? ತಲೆ ಕೆಡಿಸ್ಕೋಬೇಡ ನಾವೆಲ್ಲನ. ಹಾಂ ಸುಮ್ಮನಿರು. ಅದೇನು ನಿನ್ನ ಕೆಲಸ ಐತೆ ಅದನ್ನು ಮಾಡ್ಕೊಂಡು ಬಾ. ಇವಾಗ ನೋಡಿ ನನಗೆ ಕೆಲಸ ಹೋಗಿರೋದಕ್ಕೆ ಏನು ಮಾಡೋಣಪ್ಪ ಅನ್ನಿಸ್ತೈತೆ, ಬೇಜಾರಾಗ್ತೈತೆ. ಕೆಲಸ ಹುಡ್ಕೊಂಬಂದು ಭಾಳ ಕಷ್ಟ ಲೇಪು. ಹ್ಞೂ ಕಾಯ್ತಾ ಇದ್ದಾರೆ ಇವಾಗ. ಮೊದಲೇ ಅವರು ಹಂಗೆ ತುದಿಗಾಲಾಗ ಇದ್ದಾರೆ. ಏನಾನ ಮಾಡಿ ಏನಾನ ಆದ್ರೆ ಸಾಕು ಇವ್ರಿಗೆ, ಏನಾನ ಕೆಟ್ಟದ್ದಾದ್ರೆ ಸಾಕು ನೋಡೇವು, ಒಂದು ಈಟ್ ಸಿಗೆ ಬಿದ್ದರೆ ಸಾಕು, ಏನಾನ ದೊಡ್ಡದು ಮಾಡಿ ಅದನ್ನು ಇವ್ರನ್ನ ಹಾಳು ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ. ಅಂತಂದ್ರೆ ನೀನು ಮೊಟ್ಟೆ ತಾಬತ್ತೀನಿ ಅಂತ ಹೋಗ್ತೀಯಲ್ಲೇ?
ಏ ಅಲ್ಲೇನೆ ಅಂಗನವಾಡಿ ಬಿಟ್ಟೈತಿ ಇವಾಗೇನು ಅವ್ರೇನು ಯಾತೂ ನೋಡಲ್ಲ. ಅಲ್ಲಿ ಹೋಗಿ ಸುಮ್ಮನೆ ಹಿಂಗೆಲ್ಲ ಓ ಹಿಂಗೆ ಬತ್ತೀನಿ, ಅಮ್ಮನ ಕೊಟ್ಟು ಕಳಿಸ್ತೀನಿ, ನಾನೇನು ತರಲ್ಲ, ಅಮ್ಮನ ಕೊಟ್ಟು ಕಳಿಸ್ತೀನಿ. ಹ್ಞೂ ಅಮ್ಮನ ಕೊಟ್ಟು ಕಳ್ಸಿದ್ ಗೊತ್ತಾಗಲ್ಲ, ಸುಮ್ಮನೆ ಏನಾಗಲ್ಲ, ಎಲ್ಲ ಮಸ್ತ ತಂದು ಮಾಡಾರ ಮಾಡ್ತಾರೆ. ಹ್ಞೂ ನಾಳೆ ನಂಗೇನು ಮಾಡಲ್ಲ ನೀನು. ಹ್ಞೂ ಅದಕ್ಕೆ ಯಾಕೆ ಹೆದ್ರ್ಕೋಬೇಕು? ಇವಾಗ ನಮಗೂ ಒಂದು ಮೊಟ್ಟೆ ಇರುತ್ತೆ, ನಾ ತಿಂಬಲ್ಲ, ಅದನ್ನು ತಗೊಂಬತ್ತಿ ಮನೆಗೆ ಅಂತ ಹೇಳಿದ್ರಾಯ್ತು. ಹ್ಞೂ ಅಷ್ಟೇ, ನಮಗೂ ಇರುತ್ತೆ. ಹ್ಞೂ ಟೀಚರ್ಸ್ಗಳಿಗೂ ಹೆಲ್ಪರ್ಗಳಿಗೂ ಎಲ್ಲರಿಗೂ ಒಂದೊಂದು ಮೊಟ್ಟೆ ಇರುತ್ತೆ, ಅದಕ್ಕೆ ನಾನು ತಿಂತೀನಿ. ಹ್ಞೂ ಅದಕ್ಕೆ ನಾನು ತಿಂಬಲ್ವಲ್ಲ, ಮನೆಗೆ ತಂದು ತಿಂತೀವಿ ಅಂತ ಹೇಳೋದು.
ಏಯ್ ಬೇಡ, ಜನ ಮೊದಲೇ ಸರಿ ಇಲ್ಲ, ಯಾಕೆ ಬೇಕು? ಇವಾಗ ಒಂದು ಈಡು ಸಿಕ್ಕಿದ್ರೆ ಸಾಕು, ಯಾವ ರೇಷನ್ನು ಬೇಡ, ಯಾವ ಇನ್ನೂ ಬೇಡಮ್ಮ, ನಿನ್ನ ಕೆಲಸ ನಿನ್ನ ನೆಟ್ಟಗೆ ಮಾಡ್ಕೊಂಬ. ಇವಾಗ ನನಗೆ ಕೆಲಸ ಏನು ಹುಡ್ಕನಮ್ಮಂಗಾಗೈತೆ ಗೊತ್ತೇ? ಕೆಲ್ಸಕ್ಕೆ ಇವಾಗ ಹುಡುಕೊಂಡು ಹೋಗಿದ್ದೆ. ಹ್ಞೂ ಆವಾಗಲೇ ಅವನ ಹತ್ರ ಜಗಳ ಮಾಡ್ಕೊಂಡು ಎಲ್ಲಾದರೂ ಕೆಲ್ಸಕ್ಕೆ ಸೇರ್ಕೋಬೇಕು ಅಂತೇಳಿ ಹೋಗಿದ್ದೆ. ಆದರೆ ಎಲ್ಲೆಲ್ಲೂ ಕೆಲಸ ಸಿಗಲೇ ಇಲ್ಲ. ಕೆಲಸ ಕಳ್ಕೊಂಡ್ಮೇಲೆ ಗೊತ್ತಾಗೋದು ಅದ್ರ ಬೆಲೆ ಏನು ಅಂತ. ಹ್ಞೂ ಯಾವ ಕೆಲಸ ಸಿಕ್ಕಿರುತ್ತೋ ಅದನ್ನು ಸುಮ್ಮನೆ ಮಾಡ್ಕೊಂಡು ಹೋಗ್ಬಿಟ್ರೆ ಒಂದಲ್ಲ ಒಂದಿನ ನಮಗೆ ಒಂದು ತನ್ನ. ಹ್ಞೂ ಸುಮ್ಮನೆ ಮಾಡ್ಕೊಂಡು ಹೋಗ್ಬೇಕು, ಇಂಥವೆಲ್ಲ ಮಾಡಬಾರ್ದು. ನನಗೀಗ ಅನ್ನಿಸ್ತೈತೆ ಇಂಥವೆಲ್ಲ ಯಾಕೆ ಮಾಡಿದ್ನೋ ಏನೋ ಅಂತ.
ಏ ಏನಾಗಲ್ಲ ಹೇಳಿ, ನಾನು ತಗೊಂಬತ್ತೀನಿ. ಅದಕ್ಕೆ ಯಾಕೆ ಹೆದ್ರ್ಕೋಬೇಕು? ಯಾರು ಬರ್ತಾರೆ ಇಟ್ಟತ್ನಾಗ? ಆಫೀಸರ್ಗಳಾಗಲಿ ಯಾರು ಬರಲ್ಲ. ಹ್ಞೂ ಯಾರು ಬರಲ್ಲ ಇಟ್ಟತ್ನಾಗ. ಸುಮ್ಮ ತಾಂಬಂದ್ರೆ ಯಾವುದೂ ಇರಲ್ಲ. ಸುಮ್ಮನೆ ಯಾಕೆ ಹೆದ್ರಿಕೆ ಬೇಕು? ಅಲ್ಲ ಸಿಲ್ಲ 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 ಇಟ್ಟತ್ನಾಗೇನೆ ಯಾರು ಇರಲ್ಲ ಇನ್ನಾನು. ಹಾಂ ಮಧ್ಯಾಹ್ನ ಹೊತ್ನಾಗ ಯಾರು ಇರಲ್ಲ. ನಾಲ್ಕು ಗಂಟೆ ಸಮಯದಾಗ ಯಾರು ಇರಲ್ಲ. ಕೂಲಿ ಹೋದಾರೆಲ್ಲ ಬರೋದಕ್ಕೆ ಐದು ಗಂಟೆ ಐದುವರೆ ಆಗುತ್ತೆ, ಹೊಲ್ತಕ್ಕೆ ಹೋದಾರೆಲ್ಲ ಬರೋದಕ್ಕೆ ಐದು ಗಂಟೆ ಐದುವರೆ ಆಗುತ್ತೆ ಇವಾಗ. ಹ್ಞೂ ಯಾರು ಹೊತ್ತು ಬಟ್ಟೆನೇ ಯಾರೇನು ಬರಲ್ಲ, ತಲೆ ಕೆಡಿಸ್ಕೊಂಬಂಥದ್ದೇನಿಲ್ಲ. ಹ್ಞೂ ಸುಮ್ಮನೆ ಇದ್ಬಿಡು ಆರಾಮಾಗಿ ಅಷ್ಟೇ, ಯಾಕೆ ತಲೆ ಕೆಡಿಸ್ಕೋಬೇಡ್ರಿ. ಸುಮ್ಮನೆ ತಾಂಬಂದು ಚೆನ್ನಾಗಿ ಮುದ್ದಾರಾಗದು ನೋಡ್ರಿ.
ಅಲ್ಲ, ನಾನು ಹಿಂಗೆ ಆಸೆ ಪಟ್ಟೆ ಹಿಂಗೆ ಮಾಡ್ಕೊಂಡೆ, ನೀನು ಹಿಂಗೆ ಮಾಡ್ಕೊಂಬದು ಬೇಡ ಅಂತ ಅಷ್ಟೇ ಕಣೆ ಲೇಪು. ಹ್ಞೂ ನಾನು ತುಂಬ ಅತಿ ಆಸೆ ಬಿದ್ದುಬಿಟ್ಟೆ. ಅತಿ ಆಸೆ ಬಿದ್ದು ನಾನು ಮಾಡಿರೋದು ತಪ್ಪ. ಇವತ್ತು ತಗೋಬಾರ್ದಾಗಿತ್ತು. ಇವತ್ತು ಐದು ಸಾವಿರಕ್ಕೆ ಹತ್ತು ಇಪ್ಪತ್ತು ಸಾವಿರ ಹದಿನೈದು ಇಪ್ಪತ್ತು ಸಾವಿರ ತಗೊಂಡಿದ್ದೀನಿ ನಾನು. ಅದಕ್ಕೇ ಎಷ್ಟು ಕೇಳ್ಕೊಂಡ್ರು ಅವ್ರು ನನಗೆ ಕೆಲಸ ಕೊಡ್ತಾಯಿಲ್ಲ. ಭಾಳ ನನ್ನ ಮೇಲೆ ಕೇಸ್ಗಳಾಗಿದ್ದಾವೆ, ಈ ರೀತಿ ಎಲ್ಲ ತಗೊಂತಾ ಇದ್ದಾನೆ ಅಂತ ಹೇಳಿ ತುಂಬ ಜನ ಹೋಗಿ ಹೇಳಿದ್ದಾರೆ. ಹ್ಞೂ ನನಗೆ ಹಿಂಗಾಗೈತೆ ಎಂಬುದು ಗೊತ್ತಾದ ಮೇಲಂತೂ ಭಾಳ ಜನ ಬಂದು ಮಾತಾಡಿದ್ದಾರೆ ಅಲ್ಲಿ. ಹ್ಞೂ ಅದಕ್ಕೆ ನನಗೇನೇ ಕಾ ಏನೇ ನಾನು ಕೇಳ್ಕೊಂಡ್ರು ನನಗೆ ಕೆಲಸ ಆಗ್ತಾಯಿಲ್ಲ. ಕೆಲಸ ಇವಾಗ ಕಳ್ಕೊಂಡ್ಮೇಲೆ ಗೊತ್ತಾಗ್ತೈತೆ ಅದ್ರ ಬೆಲೆ ಏನು ಅಂತ. ಸುಮ್ಮನೆ ನಾನು ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ರೆ ಯಾವುದೋ ಏನೂ ಆಗ್ತಿರ್ಲಿಲ್ಲಲ್ಲಪ್ಪ. ನಾನು ಸುಮ್ಮನೆ ನಿಯತ್ತಾಗಿ ಕೆಲಸ ಮಾಡ್ಕೊಂಡು ಹೋಗೋದು ಬಿಟ್ಟು ಏನಿದೆ ನನ್ನ ಹಿಂಗೆ ಮಾಡಿಕೊಂಡೆ ಅಂತ ನನಗೆ ಬೇಜಾರಾಗ್ತೈತೆ ಇವಾಗ ನೆನೆಸ್ಕೊಂಡ್ರೆ ಗೊತ್ತೇ. ಯಾಕಾದ್ರೂ ಹಿಂಗೆ ಮಾಡ್ಕೊಂಡು ಕೆಲಸ ನೆಟ್ಟಗೆ ಮಾಡ್ಕೊಂಡು ಹೋಗ್ಬೋದಾಯಿತು ಅನ್ನಿಸ್ತೈತೆ.
ಏನು ಮಾಡೋಕ್ಕಾಗಲ್ಲ ಬಿಡು. ಹ್ಞೂ ಹಳೇನ್ ಬಗ್ಗೆ ಅಂಟಿ ಯಾರೇನೇನು ಗೌರ್ಮೆಂಟ್ ಕೆಲಸ ನೆಚ್ಕೊಂಡೇ ಹುಟ್ಟಿರ್ತಾರ? ಯಾರೇನು ಗೌರ್ಮೆಂಟ್ ಕೆಲಸ ಐತೆ ಅಂತಲೇ ಮಾಡಿರ್ತಾರ? ಏನಿಲ್ಲಮ್ಮ. ಹ್ಞೂ ಒಟ್ಟಿನಲ್ಲಿ ನಮ್ದಿರೋ ಕೆಲಸನ ಸುಮ್ಮನೆ ಅಚ್ಚುಕಟ್ಟ ಮಾಡ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಹ್ಞೂ ರಾಮಪ್ಪ ಸುಮ್ಮನೆ ಅಚ್ಚುಕಟ್ಟ ಕೆಲಸ ಮಾಡ್ಕೊಂಡು ಹೋದ್ಬಿಟ್ಟು ಓಟು ಯಾಕಪ್ಪ ಹಿಂಗೆ ಮಾಡ್ಕೊಂಡೆ? ಅಯ್ಯೋ ಬಾಗ್ಯಂಟಿ, ಇವ್ರೇನೇನು ಮಾಡಿಲ್ಲ. ಹ್ಞೂ ಅವ್ರು ಸುಮ್ಮನೆ ಊರು ತುಂಬ ಹೇಳ್ಕೊಂತಾರೆ, ಸುಮ್ಮನೆ ಹೊಟ್ಟೆ ಕಿಚ್ಚ ಅಂಟಿ, ಹೊಟ್ಟೆ ಕಿಚ್ಚಿಗೆ ಹಿಂಗೆ ಮಾಡಿರೋದು. ಮತ್ತೆ ಹದಿನೈದು ಸಾವಿರ ತಮ್ಮತ್ತಾಗ ಇಪ್ಪತ್ತು ಸಾವಿರ ತಗೊಂಡು ಲಂಚ ತಗೊಂಡು ಸಿಗಿ ಬಿದ್ದಿದ್ದ ರಾಮಪ್ಪ ಅಂತಾರೆ. ಈಗಳಮ್ಮ ನೀನು ಅಷ್ಟೇ ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗು, ಯಾವುದೂ ಕೆಲಸ ಮಾಡ್ಕೊಂಡು ಹೋದ್ರೆ ಯಾರೇನು ಬಂದು ಅಲ್ಲಿ ಕೆಮ್ಮಂಗಿರಲ್ಲ, ಮಾತಾಡಂಗಿರಲ್ಲ. ಹ್ಞೂ ನಮ್ಮ ತಪ್ಪು ತಾಂಡೆ ಕಣಮ್ಮ ಎಲ್ಲ ಮಾತಾಡು. ಸುಮ್ಮ ಸುಮ್ಮನೆ ಯಾರು ಮಾತಾಡ್ತಾರೆ? ಸುಮ್ಮ ಸುಮ್ಮನೆ ಮಾತಾಡಿರು ಯಾರೂ ಕೇಳೋದು ಇಲ್ಲ. ಹ್ಞೂ ಏನು ಮಾಡೋಕ್ಕೂ ಆಗಲ್ಲ. ನಾವು ಕರೆಕ್ಟಾಗಿದ್ದುಬಿಟ್ರೆ ನಾವಿಲ್ಲಣಮ್ಮ, ನಮ್ಮ ಮನಸ್ಸು ನಾವು ಕರೆಕ್ಟಾಗಿದ್ಬಿಟ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಹ್ಞೂ ಫಸ್ಟ್ ನಾವು ಚೆನ್ನಾಗಿರ್ಬೇಕು ಅದಕ್ಕೇನೆ. ಹ್ಞೂ ನೀನು ಕೆಲ ನೀನು ನೋಡಪ್ಪ, ಇಪ್ಪತ್ತು ಸಾವಿರ ತಗೊಂಡಿದ್ದಿಲ್ಲ ಅಂದಿದ್ರೆ ಇವತ್ತು ಅವ್ನು ಯಾಕೆ ಇದು ಮಾಡೋನು? ಸುಮ್ಮನೆ ಪಾಪ ಅಂತವೆಲ್ಲ ಮಾಡಕ್ಕೋ ಬರ್ಕಣಪ್ಪ, ಇರೋ ಕೆಲಸ ಅಚ್ಚುಕಟ್ಟ ಮಾಡ್ಕೊಂಡು ಹೋಗ್ಬೇಕು, ಮಾಡ್ಕೊಂಡು ಹೋಗ್ಬೇಕು ಬಗೆಮ್ಮ. ಹ್ಞೂ ಅವಳಿಗೂ ಅದೇ ಇರೋದು, ಇರೋ ಕೆಲಸ ಅಚ್ಚುಕಟ್ಟ ಮಾಡ್ಕೊಂಡು ಹೋಗ್ಬೇಕು ಅಂಬೋದೇ ಇರೋದು. ಅವ್ರಿಗೆ ಕೇಳಿನಿ, ಹ್ಞೂ ಕೇಳಿ ಬಂದ್ಬಿಟ್ಟೈತೆ ನಮ್ಮ ಅಮ್ಮಣಿ ಮೇಲೆ ಮುಂದುವರದ್ಲಲ್ಲ ಆ ರಂಜಿ ಬೇರೆನೆ, ಅವಳಿಗೆ ಮಕ್ಕಳಾಗ್ಲಿಲ್ಲ, ಅವಳು ಏನು ಮುಂದುವರಿಲಿಲ್ಲ, ಅದಕ್ಕೇನೆ ಅವ್ರ ತಕ್ಕೋಗಿ ಅವ್ರ ಮನೆ ಬಕ್ಲಕ್ಕೆ ಸೇರ್ಕೊಂಡ್ಲಲ್ಲೇ. ಹ್ಞೂ ನಾನು ಹೇಳ್ದೆ ಬೇಡ ಕಣೆ, ಅವ್ರ ಮಗನ್ ನೀನೇ ಸಾಕ್ತೀಯ ನೀನು, ಬೇಡ ಬೇಡ ಅಂತ ಬಿಡ್ಕಣ. ಅದಕ್ಕೆ ನಾನು ಮಾತಾಡ್ಸಲ್ಲ ಬಗ್ಗೆ ಮಾಡೋಣ, ನಾನು ಮಾತಾಡ್ಸಲ್ಲ. ಕಣ್ಣರ ಮಕ್ಳನ್ನ ಅವಳು ಇಷ್ಟೇ ಸಾಕ್ಲಿ ನೋಡು, ಒಂದಲ್ಲ ಒಂದಿನ ಅವಳನ್ನ ಆ ಚಿಕ್ಕ ದಬ್ಲಿಲ್ಲ ಅಂದ್ರೆ ಕೇಳು ಹೇಳತ್ತ. ಹ್ಞೂ ಅವಳಿಗೇನೋ ಇಷ್ಟ ಆಗೈತೆ ನೋಡ್ಕೊಂಡಿರ್ತಾಳತ್ತೆ, ಯಾಕೆ ಸುಮ್ಮನೆ ಯಾಕೆ ಜಗಳ ಮಾಡ್ಕೊಂತೀರ? ಹ್ಞೂ ಸುಮ್ಮನಿರಿ, ಯಾಕೆ ಜಗಳ ಮಾಡ್ಕೊಂಡು ಏನಾಗಬೇಕಾಗೈತೆ? ಅಲ್ಲ ಅವಳು ನಾವು ಹೇಳ್ದಂಗೆ ಕೇಳಿದ್ರೆ ಇವತ್ತು ನಾವು ನೋಡ್ಕೊಂತಿದ್ವಿ ಕಣೆ, ಅವಳನ್ನ ಕೈ ಬಿಡ್ತಿರ್ಲಿಲ್ಲ. ಅದೇ ಮತ್ತೆ ನಾನು ಹೇಳ್ದೆ ಯಾಕ ಬೇಡ, ನನಗೆ ನಾಳೆ ಇವತ್ತು ನಮ್ಮ ಮಕ್ಕಳಾಗ್ತವೆ, ನಾಳೆ ನನಗೂ ಆದಾಗ ನೀನು ನೋಡ್ಕೊಂಡಿರ್ಬೋದು, ನನ್ನ ಮಕ್ಳನ್ನೇ ಸಾಕ್ಮಂತೆ, ಬೇಡ ಅವಳ ಮಕ್ಳನ್ನ ಯಾಕೆ ಸಾಕ್ತೀಯ ಅಂತ ನಾನು ಹೇಳ್ದೆ. ಹ್ಞೂ ಕೇಳಲಿಲ್ಲ.
ಅಕ್ಕ ಗಂಡ ಹೆಂಡ್ತಿ ಒಳ್ಳೆಯವರು ಅಂತ ಅನ್ಕೊಂಡಿದ್ದೆ ಭಾಗ್ಯಕ್ಕಯ್ಯ ನಾನು, ಆದರೆ ಅವ್ರ ಹತ್ರ ಭಾಳ ಐತೆ. ಹ್ಞೂ ಭಾಳ ದಿಮಾಕು, ದಿಮಾಕ್ ಅಂದರೆ ಅಷ್ಟಿಷ್ಟಿಲ್ಲ ಯಪ್ಪ, ಬಲು ಒಳ್ಳೆಯವರಲ್ಲ. ಎಂಥ ಜನ ಗೊತ್ತೇ, ಒಬ್ಬ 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 ಭಾರಿ ಇದಾರಂತ ಜನ ಎಲ್ಲ ನೋಡಲಿಲ್ಲ. ಒಳ್ಳೆಯವರಮ್ಮ ತಕ ಅವ್ರೇನೋ ಎಲ್ಲ ಕಳ್ಕೊಂಡು ಅವ್ರ ಹಿಂದೆ ಸುತ್ತರಿಬೇಕು. ಹ್ಞೂ ಅವ್ರು ಹೇಳ್ದಂಗೆ ಕೇಳಬೇಕು, ಅವರೇ ದೊಡ್ಡಿದು ಅನ್ಬೇಕು ಗಂಡ ಹೆಂಡ್ತಿ, ಆ ಥರ ಅವರು.
ನಮ್ಮ ರಂಜಿ ಇವತ್ತು ನಾವು ಹೇಳ್ದಂಗೆ ಕೇಳಿದ್ರೆ ಅವಳಿಗೊಂದು ಬೆಲೆ ಇತ್ತು ಕಣೆ. ಹ್ಞೂ ನನಗೆ ಯಾರಕ್ಕೂ ಸಿಟ್ಟು ಬರಲಿಲ್ಲ. ಅವಳ ಮಗನ ಸಾಕ್ತಾಳಲ್ಲ, ಹೋಗಿ ಮನೆ ಕೆಲಸ ತಾಳ್ತಾಳೆ, ಅವಳು ಕೆಲ್ಸಕ್ಕೆ ಹೋಗಿ ದುಡ್ಕೊಂಬೋದು, ಇವಳು ಮನೆಯಾಗೆಲ್ಲ ಸಾಕ್ರಿ ಮಾಡ್ಕೊಂಡು ಆ ಹುಡುಗನ್ ನೋಡ್ಕೊಂಬೋದು. ಹ್ಞೂ ಸೀಮೆಗೆ ಇಲ್ದಾಳ ಅವನ ಮಗನ್ನ ಏನು ಸಾಕೋದು, ಅವಳ ಮಗನ್ನ ಯಾಕೆ ಸಾಕಬೇಕು ಅಂತ ಇಷ್ಟೊಂದು ಗುದ್ದಾಡಿ ರಂಪ ರಾಮಾಯಣ ಮಾಡಿ ಅವಳಿಗೆ ಎಷ್ಟಿಂದ ಮಾಡಿದ್ಲು ನಮ್ಮ ರಂಜಿಗೆ ಅವಳು. ಹ್ಞೂ ಅಂತ ಅವಳ ಮಗನ ಸಾಕ್ಬೇಕು ಅವಳು. ನಾನು ಏನೇ ಅಂದ್ರೆ ಹೆದ್ರಿಕೆಮಲ್ಲ. ಹ್ಞೂ ನಾನು ಮಾಡೋ ಕೆಲಸ ಮಾಡೇ ಮಾಡ್ತೀನಿ, ನೋಡೋಣ ಅದೇನು ಮಾಡ್ತಾರೆ. ಹ್ಞೂ ಮೊಟ್ಟೆಗಳು ಇದ್ದಾವೆ ತಗೊಂಬರ್ತೀನಿ, ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.